ಮಾರ್ನಿಂಗ್ ಮಾರ್ನಿಂಗ್ ಏನು ಅದ್ಭುತವಾದ ವೆದರು ಎರಡು ಮೂರು ದಿನದಿಂದ ಬಿಸಿಲೇ ಇಲ್ಲ ತಂಪಾದ ವಾತಾವರಣ ಬೆಳ್ಳನ್ ಬೆಳಗ್ಗೆ ಈ ತರ ಘಾಟ್ ರೋಡಲ್ಲಿ ಬೈಕ್ ರೈಡ್ ಮಾಡಿಕೊಂಡು ಫೇವ್ರೇಟ್ ಸಾಂಗ್ ಹಾಕೊಂಡು ಜಿಟಿ ಜಿಟಿ ಮಳೆಯಲ್ಲಿ ನೆನೀತಾ ಹೋಗ್ತಾ ಇದ್ರೆ ಸ್ವರ್ಗಕ್ಕೆ ನಿಮ್ಮನ್ನು ತಡೆದಿರುವವರು ಯಾರು ನಮಸ್ಕಾರ ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವಾಗ ಮುಂಜಾನೆ ಐದು ಗಂಟೆ ಆಗಿದೆ ಎಷ್ಟೊತ್ತು ಮಳೆ ಬರ್ತಾಯಿತ್ತು ಆದರೆ ಇವಾಗ ಸ್ಟಾಪ್ ಆಗಿದೆ ನಾನು ಬೆಳಗ್ಗೆ ಐದುವರೆಗೆ ಸಡಮ್ನ ಬಿಟ್ಟಿದ್ದು ಇನ್ನೂ ಯಾದಗಿರಿ ರೀಚ್ ಆಗಿಲ್ಲ ಇವಾಗ ಟೈಮ್ ಬಂದು ಆರೂವರೆ ಆಗಿದೆ ಸಡಮ್ ಟು ಯಾದಗಿರಿ ಸಿಕ್ಸ್ಟಿ ಟು ಸಿಕ್ಸ್ಟಿ ಫೋರ್ ಕಿಲೋಮೀಟರ್ಸ್ ಆಗುತ್ತೆ ಆ್ಯಕ್ಚುಲಿ ರೋಡ್ ಕಂಡೀಷನ್ ತುಂಬ ಗುರು ಎಷ್ಟು ಕೆಡ್ದಾಗಿದೆ ಅಂದರೆ ಸ್ವಲ್ಪ ಸ್ಪೀಡ್ ಹೋದರೆ ಸಾಕು ಬೈಕೆಲ್ಲ ಫುಲ್ ಶೇಕ್ ಆಗಿಬಿಡುತ್ತೆ ಅಷ್ಟೊಂದು ವರ್ಷ್ಟಾಗಿದೆ ಇಲ್ಲಿಂದ ಅಂದ್ರೆ ಸಿಡಮ್ ಇಂದ ನಮ್ಮೂರಿಗೆ ಅಂದರೆ ಮುನ್ನೂರ ಐವತ್ತರಿಂದ ಮುನ್ನೂರ ಅರವತ್ತು ಕಿಲೋಮೀಟರ್ ಆಗುತ್ತೆ ನಿಯರ್ಲಿ ಸೆವೆನ್ ಟು ಏಯ್ಟ್ ಅವರ್ಸ್ ಜರ್ನಿ ಸಿಕ್ಕಾಪೇಟೆ ವಿಂಡ್ ಬ್ಲಾಸ್ಟು ನೇಕೆಡ್ ಬೈಕ್ ಅಲ್ವಾ ಸೊ ಹಂಗಾಗಿ ಜಾಸ್ತಿ ಇದೆ ಹೆಲ್ಮೆಟ್ ಕೂಡ ಹಾಕೊಂಡು ಹೋಗ್ತಾ ಇದೆ ಅವಾಗ ಅವಾಗ ಅಂದವೇ ಯಾದಗಿರಿ ಸುರಪುರ ಲಿಂಗ್ಸೂರು ಹೊಸಪೇಟೆಯಿಂದನೇ ಹೋಗೋದು ಸ್ವಲ್ಪ ಮಳೆ ಬಂದಿದ್ರೆ ಈ ಘಾಟ್ ರೋಡಲ್ಲಿ ಬೈಕ್ ರೈಡ್ ಮಾಡೋಕ್ಕೆ ಇನ್ನು ಸೂಪರ್ ಆಗಿರ್ತಾ ಇತ್ತು ಇನ್ನೊಂದು ಸಿಕ್ಸ್ ಟು ಏಯ್ಟ್ ಕಿಲೋಮೀಟರ್ಸ್ ಘಾಟ್ ರೋಡ್ ಇದೆ ಸಡನ್ ಸೈಡಿಂದ ಅಂದರೆ ಭೀಮನಹಳ್ಳಿ ತಾಂಡದಿಂದ ಸ್ಟಾರ್ಟ್ ಆಗಿ ಹತ್ತಿ ಕುಣಿಗೆ ಎಂಡ್ ಆಗುತ್ತೆ ಮುಂದೆ ಹತ್ತಿ ಕುಣಿ ಎಂಟ್ರೆನ್ಸ್ ಅಲ್ಲಿ ಲೆಫ್ಟ್ ರೋಡಲ್ಲಿ ಸ್ಟ್ರೈಟ್ ಹೋದ್ರೆ ಸೀದಾ ಹತ್ತಿ ಕುಣಿ ಡ್ಯಾಮ್ ರೀಚ್ ಆಗ್ತಿದ್ವಿ ಡ್ಯಾಮ್ ಎಲ್ಲ ಫುಲ್ ಆಗಿದ್ರೆ ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ ಯಾದಗಿರಿ ಪ್ರೆಸೆಂಟ್ ವೆದರ್ ಈ ತರ ಇದೆ ನೋಡಿ ಹಿಂಗಿದೆ ನೋಡಿ ನೋಡ ನೋಡ ಮುಂದೆ ವ್ಯೂ ಎಷ್ಟು ಚೆಂದ ಇದೆ ಪೀಸ್ ಆಗಿದೆ ಫಾಗೆಲ್ಲ ಇದ್ದಿದ್ರೆ ಎಷ್ಟೊಂದು ಚೆನ್ನಾಗಿರೋ ವ್ಯೂವೇ ಸಿಕ್ತಾ ಹಾಳೆಲ್ಲ ಏನ್ ಸೂಪರ್ ಆಗಿದೆ ನೋಡಿ ವ್ಯೂ ಮಾತ್ರ ಓಹೋಹೋಹೋ ಸ್ಲೋ ಸ್ಲೋ ಇಲ್ಲಿಂದ ಫುಲ್ ಡೌನ್ ಇದೆ ವಿಡಿಯೋದಲ್ಲಿ ಹಂಗೆ ಇಲ್ಲ ಗೊತ್ತಿಲ್ಲ ನೆಕ್ಸ್ಟ್ ಮುಂದೆ ಇಲ್ಲಿಂದ ನೈಂಟಿ ಡಿಗ್ರಿ ಕರ್ವ್ ಇದೆ ಈ ಅಂದ್ರೂ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಹೈಯೆಸ್ಟ್ ಅಂದ್ರೇ ಲಾರಿಗಳೇ ಜಾಸ್ತಿ ಆಕ್ಸಿಡೆಂಟ್ ಆಗೋದು ಡಿವೈಡರ್ ಇಲ್ಲ ಅಂದ್ರೆ ಓವರ್ ಟರ್ನಿಂಗ್ ಆಗಿ ಬಿದ್ದೋಗೋದು ಇವೇ ಜಾಸ್ತಿ ಆಗೋದು ಕೇರ್ಫುಲ್ ಆಗಿ ಹೋಗ್ಬೇಕು ಬೆಟರ್ ಅದೇ ಆಪ್ಷನ್ ಇಲ್ಲೆಲ್ಲ ಸುತ್ತಮುತ್ತ ಒಂದಷ್ಟು ಮನೆಗಳಿವೆ ಇಲ್ಲಿರೋರ್ಗಂತೂ ಬೆಳಗ್ಗೆ ಸನ್ ಈ ಥರ ಬ್ಯೂಟಿಫುಲ್ ವೆದರು ಥರ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಅಲ್ಲಿ ಸಖತ್ ಫುಲ್ ಎಂಜಾಯ್ ಮಾಡ್ಕೊಂಡಿರ್ತಾರೆ ಅಲ್ಲಿಂದ ಬೈಕ್ನ ರೈಡ್ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ತಿಂತನಿ ಬ್ರಿಡ್ಜ್ ಬಂದು ರೀಚ್ ಆಗಿದ್ದೀವಿ ಇದು ಸುಮಾರು ಹತ್ತಿರ ಏನಿಲ್ಲ ಅಂದರೂ ಒಂದು ಕಿಲೋಮೀಟರ್ ಉದ್ದ ಇದೆ ಕೃಷ್ಣಾ ನದಿಗೆ ಅಡ್ಡ ಕಟ್ಟಿರೋ ಇದು ತಿಂತಣಿ ಅಂದ ತಕ್ಷಣ ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ನೆನಪು ಒಂದು ತಿಂತಣಿ ಟೆಂಪಲ್ ಇಲ್ಲಿಂದ ಏನು ಒಂದು ವಿಶೇಷ ಅಂದರೆ ಕೃಷ್ಣಾ ನದಿ ಇವತ್ತಿಗೂ ಕೂಡ ಇಲ್ಲಿ ಮೋನೇಶ್ವರ ಟೆಂಪಲ್ ಹತ್ತ ಇತ್ತ ಆರೇಳು ಕಿಲೋಮೀಟ್ರು ಸರೌಂಡಿಂಗು ನಿಶಬ್ದವಾಗಿ ಹರಿಯುತ್ತಂತೆ ಯಾಕೆಂದರೆ ಭುವನೇಶ್ವರರು ತಮ್ಮ ಶಿಷ್ಯ ಆದಂತ ಗಂಗಪ್ಪಯ್ಯ ಅವರಿಗೆ ವಿದ್ಯೆ ಬೋಧನೆ ಮಾಡುವಾಗ ಕೃಷ್ಣಾ ನದಿಯು ಬೋರ್ಗರೆದು ಸೌಂಡ್ ಮಾಡಿಕೊಂಡೆಲ್ಲ ಹರಿತಿತ್ತಂತೆ ಈ ಸದ್ನ ಕೇಳಿಸ್ಕೊಂಡಂತಹ ಮುವನೇಶ್ವರರು ಕೃಷ್ಣ ನದಿಗೆ ಅಂತ ಹೇಳಿಬಿಟ್ಟು ಆಜ್ಞೆ ಮಾಡಿ ಹೇಳ್ತಾರೆ ಅವತ್ತಿಂದ ಹಿಂದಿನವರೆಗೂ ಕೂಡ ಈ ನದಿ ಇಲ್ಲಿವರೆಗೂ ಕೂಡ ನಿಶಬ್ದವಾಗಿ ಸೌಂಡೆ ಮಾಡಿದೆ ಹರಿಯುತ್ತಾ ನಿಶಬ್ದವಾಗಿ ಪ್ರಶಾಂತವಾಗಿ ಹರಿತಾ ಇದ್ದಾಳೆ ಕೃಷ್ಣ ಇಲ್ಲಿಂದ ಸ್ಟ್ರೈಟ್ ಹೋದರೆ ಚೆನ್ನದು ನಾಡು ಅಂತ ಹೇಳುವ ಇಲ್ಲಿಂದ ರೀಚ್ ಆಗ್ತೀವಿ ನೆಕ್ಸ್ಟು ಇಲ್ಲಿಂದ ಲೆಫ್ಟ್ ತಗೊಂಡ್ರೆ ದೇವ್ ಕನೆಕ್ಟ್ ಆಗುತ್ತೆ ಏನು ಗುರು ಅವೆಲ್ಲ ಒಂದೊಂದು ಹತ್ರ ಎರಡರಿಂದ ಮೂರು ಹಂಪಾಕೆ ಹಾಕಿರ್ತಾರೆ ಇಲ್ಲಿ ನೋಡಿದ್ರೆ ಆರ್ ಅವ್ರ ಹಾಕೋರೆ ಅದರಲ್ಲೂ ಈ ತರ ಎನ್ ಎಸ್ ಅಥವಾ ಎನ್ ಒನ್ ಸಿಕ್ಸ್ಟಿ ಬೈಕಲ್ಲಿ ರೈಡರ್ ಸೀಟಲ್ಲಿ ಕುತ್ಕೊಂಡು ರೈಡ್ ಮಾಡ್ತಾ ಹೋಗ್ತಿದ್ರೆ ಮಾತ್ರ ಅಷ್ಟು ಲಿಂಗ್ ಮತ್ತೆ ನಿಂಗ್ಸೂರ್ವರ್ಗು ತುಂಬಾ ಘಾಟ್ ರೋಡು ಬಟ್ ಅಷ್ಟೊಂದೆಲ್ಲ ತಿಕ್ ಫಾರೆಸ್ಟ್ ಇಲ್ಲ ನಾರ್ಮಲ್ ಫಾರೆಸ್ಟ್ ಸಿಂಗಲ್ ರೋಡ್ ಇರೋದ್ರಿಂದ ತುಂಬಾ ಡೇಂಜರಸ್ ಈ ರೋಡಲ್ಲಂತೂ ತುಂಬಾ ಆಕ್ಸಿಡೆಂಟ್ ಯಾಕಂದರೆ ಯಾಕಂದ್ರೆ ತುಂಬಾ ಬ್ಲೈಂಡ್ ಸ್ಪಾಟ್ಗಳು ಇರೋದ್ರಿಂದ ಮಾತ್ರ ಆಕ್ಸಿಡೆಂಟ್ ಆಗ್ತವೆ ಗುರು ಸರೌಂಡಿಂಗ್ ಎಲ್ಲ ಬರೀ ಬೆಟ್ಟ ಗುಡ್ಡಗಳೇ ಕಾಣಿಸ್ತಿದವೆ ಫುಲ್ ಹಚ್ಚ ಹಸಿರಾಗಿ ಈ ಹಸಿರು ಕಲರ್ಗೂ ಮತ್ತು ಕಲ್ಲು ಬಂಡೆಗಳ ಬ್ರೌನ್ ಕಲರ್ಗೂ ಏನೋ ಒಂಥರ ಮ್ಯಾಚಿಂಗ್ ಆಗಿ ಸಖತ್ತ ಕಾಣಿಸ್ತಾ ಇದೆ ಅದರಲ್ಲೂ ಬೆಟ್ಟಗಳ ಮೇಲಿರೋ ಸ್ಟ್ರೈಟ್ ರೋಡ್ ಇರೋದ್ರಿಂದ ಬೆಟ್ಟಗಳನ್ನ ತಗೊಂಡು ಹೇಳ್ಕೊಂಡು ಬೈಕ್ ರೈಡ್ ಮಾಡಿಕೊಂಡು ಹೋಗೋ ಮಜಾನೇ ಬೇರೆ ಏನು ಗುರು ಇದು ರೋಡ್ ಅಕ್ಕಪಕ್ಕ ಎಲ್ಲ ಬರೀ ಸಿಮೆಂಟ್ ಅಡ್ವರ್ಟೈಸ್ಮೆಂಟ್ಗಳನ್ನೇ ಹಾಕಿದ್ದಾರೆ ಎಲ್ಲಿ ನೋಡಿದರೂ ಬರೀ ಸಿಮೆಂಟ್ ಅಡ್ವರ್ಟೈಸ್ಮೆಂಟ್ಗಳೇ ಕಾಣಿಸ್ತಿದ್ದಾವೆ ಆವಾಗಿಂದ ಈ ಥರ ಹೈವೇಗಳಲ್ಲಿ ನಮ್ಮ ಕೆಂಪು ಬಸ್ಗಳನ್ನ ನೋಡೋದೇ ಒಂಥರ ಚೆಂದ ಗುರು ಏನೋ ಒಂಥರ ಇಮೋಷ್ನಲ್ ಬಸ್ಗಳಂದರೆ ಅದರ್ ಸ್ಟೇಟಿಗೆಲ್ಲ ಕಂಪೇರ್ ಮಾಡಿದರೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಬಸ್ಗಳೇ ಎಷ್ಟೇ ಚೆನ್ನಾಗಿದ್ದಾವೆ ಗುರು ಆದರೆ ಇವಾಗ ಇವಾಗಂತೂ ಎಷ್ಟೋ ಕೆ ಆರ್ ಟಿ ಸಿ ಬಸ್ ಆಗಿ ಕಂಟ್ರೋಲ್ ಸಿಗದೆ ಎಷ್ಟೋ ಆಗ್ತಿದ್ದಾವೆ ಸೊ ಆದಷ್ಟು ಕೇರ್ಫುಲ್ಲಾಗಿ ಹೋಗಿ ಆಘಾತಕಾರಿ ವಲಯ ನಿಧಾನವಾಗಿ ಚಲಿಸಿ ಎಷ್ಟು ವಿಯರ್ ಅಲ್ಲಿ ಬಸ್ಗಳು ಬಿಟ್ಟಿದ್ದಾರೆ ಗುರು ಈ ರೋಡ್ಗೆ ಅವಾಗ ನಂದು ಸುಮಾರು ಎಂಟರಿಂದ ಹತ್ತು ಬಸ್ಗಳು ಹೋದವು ವೆಲ್ಕಮ್ ಟು ದಿ ಮೋಸ್ಟ್ ಡೇಂಜರಸ್ ಅಂಡ್ ಹೈ ಆಕ್ಸಿಡೆಂಟ್ ರೋಡ್ ಎಷ್ಟು ಡೇಂಜರಸ್ ಇದೆ ಅಂದರೆ ಈ ರೋಡ್ ಅಪೋಸಿಟ್ನಲ್ಲಿ ಯಾವುದಾದ್ರೂ ಒಂದು ಬಿಗ್ ವೆಹಿಕಲ್ ಬಂದರೆ ಸೈಡಲ್ಲಿ ಹೋಗೋಕ್ಕೂ ಆಗಲ್ಲ ಗುರು ಅಷ್ಟೊಂದು ಡೇಂಜರಸ್ ಆಗಿದೆ ಫುಲ್ ಅಂದರೆ ಫುಲ್ ರೋಡ್ ಚಿಕ್ಕದಿರೋದ್ರಿಂದ ಮಾರ್ನಿಂಗಲ್ವಾ ಇವಾಗ ಸ್ವಲ್ಪ ಕಡಿಮೆ ಇದೆ ಟ್ರಾಫಿಕ್ ಇನ್ನೂ ಸ್ವಲ್ಪ ಹೊತ್ತಾಗಿ ಈವ್ನಿಂಗ್ ಈವ್ನಿಂಗ್ ಆದಷ್ಟು ಸಿಕ್ಕಾಪಟ್ಟೆ ರಶ್ ಆಗುತ್ತೆ ಮೋಸ್ಟ್ ಡೇಂಜರಸ್ ರೋಡು ಬಟ್ ಯಾವುದಕ್ಕೂ ಕೇರ್ಫುಲ್ಲಾಗಿ ನಾವು ರೈಡ್ ಮಾಡ್ಕೊಂಡು ಹೋಗಬೇಕು ನಿನ್ನೆಲ್ಲ ಈ ಸೈಡು ಸಖತ್ ಮಳೆ ಆಗಿದೆ ಅನಿಸುತ್ತೆ ನೋಡಿ ಹಳ್ಳ ಎಲ್ಲ ಜೋರಾಗಿ ಹರ್ಕೊಂಡು ಹೋಗ್ತಾ ಇದ್ದಾವೆ ಈ ರೋಡ್ ಫುಲ್ ಯೂಸ್ ಶೇಪಲ್ಲಿ ಇರೋದ್ರಿಂದ ಈ ಟಾಪ್ ಇಂದ ನೋಡಿದರೆ ಫುಲ್ ವೈಡ್ ಆ್ಯಂಗಲಲ್ಲಿ ಸೂಪರ್ ಆಗಿ ಕಾಣಿಸುತ್ತೆ ವ್ಯೂ ನೀವೇನಾದರೂ ಈ ಥರ ಬೈಕ್ಗಳನ್ನು ತಗೊಂಡು ಲಾಂಗ್ ರೈಡ್ ಹೋಗುವಾಗ ಕಂಪಲ್ಸರಿ ತಪ್ಪದೆ ಹೆಲ್ಮೆಟ್ ಹಾಕೊಳ್ಳಿ ಯಾಕಂದರೆ ರೋಡ್ ನಾವನ್ಕೊಂಡಿರೋ ಥರ ಇರೋಲ್ಲ ತುಂಬ ಡೇಂಜರಸ್ ಆಗಿರ್ತವೆ ಯಾವುದ್ಯಾವುದು ಲೋ ಕ್ವಾಲಿಟಿ ಹೆಲ್ಮೆಟ್ಗಳು ತಗೊಂಡು ಯೂಸ್ ಮಾಡೋಕೆ ಹೋಗ್ಬೇಡಿ ಅಥವಾ ಹೊಸ ಬೈಕ್ ತಗೊಂಡಿರುವಾಗ ಕೊಟ್ಟಿರೋ ಹೆಲ್ಮೆಟು ಅಥವಾ ರೋಡ್ ಸೈಡಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿಬಿಟ್ಟು ಯಾವುದೇ ಲೋ ಕ್ವಾಲಿಟಿ ಅಥವಾ ಸರ್ಟಿಫೈಡ್ ಆಗದೆ ಇರೋ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಥವಾ ವಿತೌಟ್ ಹೆಲ್ಮೆಟ್ ಪೊಲೀಸ್ ಅವರು ಫೈನ್ ಆಗ್ತಾರೆ ಅಂತ ಹೇಳಿಬಿಟ್ಟು ಯಾವುದೇ ಲೋ ಕ್ವಾಲಿಟಿ ಸರ್ಟಿಫೈಡ್ ಇಲ್ಲದೆ ಇರೋ ಹೆಲ್ಮೆಟ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ ನಿಮಗೋಸ್ಕರ ತೊಗೊಳ್ಳಿ ನಿಮ್ಮ ಜೀವಕ್ಕೋಸ್ಕರ ಒಂದು ಚೆನ್ನಾಗಿರೋ ಹೆಲ್ಮೆಟ್ನ ತೊಗೊಳ್ಳಿ ನಿಮ್ಮ ಅಮೂಲ್ಯವಾದ ಜೀವಕ್ಕೋಸ್ಕರ ತೊಗೊಳ್ಳಿ ನಿಮ್ಮ ಸೇಫ್ಟಿಗೋಸ್ಕರ ಒಂದು ಜಾಕೆಟ್ ತೊಗೊಳ್ಳಿ ಒಂದು ಶೂ ತೊಗೊಳ್ಳಿ ಯಾವುದೇ ಯಾವುದಕ್ಕೂ ಎಲ್ಲೆಲ್ಲೋ ಅನ್ನೆಸೆಸರಿ ದುಡ್ಡೆಲ್ಲ ಖರ್ಚು ಮಾಡಿ ಇನ್ವೆಸ್ಟ್ ಮಾಡ್ತೀರಂತೆ ಅಂಥದ್ರಲ್ಲಿ ನಿಮ್ಮ ಜೀವಕ್ಕೋಸ್ಕರ ನಿಮ್ಮ ಲೈಫಿಗೋಸ್ಕರ ಒಂದು ಚೆನ್ನಾಗಿರೋ ಗೇರ್ಸ್ಗಳು ತೊಗೊಳ್ಳಿ ಹೆಲ್ಮೆಟ್ಗಳು ತೊಗೊಳ್ಳಿ ಈ ಥರ ನಿಮ್ಮ ಸೇಫ್ಟಿಗೋಸ್ಕರ ಇನ್ವೆಸ್ಟ್ ಮಾಡೋದ್ರಲ್ಲಿ ತಪ್ಪೇ ಇಲ್ಲ ಚಿನ್ನದ ನಾಡಿಗೆ ಸ್ವಾಗತ ಪುರಸಭೆ ಲಿಂಗಸೂರು ಈ ಸಿಟಿ ಎಂಟ್ರೆನ್ಸಲ್ಲಿ ಎಂಟರಿಂದ ಹತ್ತು ಕಿಲೋಮೀಟ್ರ್ವರೆಗೂ ಬೈಡಾಗಿ ಚೆನ್ನಾಗಿ ಮಾಡಿದ್ದಾರೆ ರೋಡು ಇಲ್ಲಿ ಏನಕ್ಕೆ ಹೆಂಗೆ ಮಾಡಿಬಿಟ್ಟಿದ್ದಾರೆ ಇದೇನು ಗುರು ಹಿಂಗೆ ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಇದ್ದಾವೆ ಗೋಂದಿಗಳೆಲ್ಲ ಅಷ್ಟೆಲ್ಲ ರೋಡ್ ಮಾಡಿದ್ರ ಈ ಸಿಟಿ ಎಂಟ್ರೆನ್ಸಲ್ಲಿ ಏನಕ್ಕೆ ಈ ಥರ ಬಿಟ್ಟಿದ್ರೆ ಇದೊಂದು ಫಿಫ್ಟಿ ಮೀಟರ್ ಇದೆ ಇದೊಂದು ಸ್ವಲ್ಪ ಕಂಪ್ಲೀಟ್ ಮಾಡಿದರೆ ಚೆನ್ನಾಗಿತ್ತು ಇಲ್ಲಿಂದ ನೆಕ್ಸ್ಟು ಸರ್ಕಲ್ಗೆ ಎಂಟರ್ ಆಗಿದ್ವಿ ಹಿಂಗಿಂದ ಲೆಫ್ಟ್ ಹೋದರೆ ರಾಯಚೂರು ಹೋಗುತ್ತೆ ರೈಟ್ ಹೋದರೆ ಸೀದಾ ಬಸವಸಾಗರ ಡ್ಯಾಮ್ ರೀಚ್ ಆಗುತ್ತೆ ನಾವು ಹಿಂಗೆ ಸ್ಟ್ರೈಟ್ ಹೋಗೋಣ ಬನ್ನಿ ನೀವೇನಾದರೂ ಆಂಧ ವೇ ಈ ರೂಟಲ್ಲಿ ಹೋಗ್ತಾ ಇದ್ರೆ ಲೈಕ್ ಗುಲ್ಬರ್ಗ ಯಾದಗಿರಿ ಬೀದರ್ ಸೈಡ್ ಏನಾದರೂ ಹೋಗ್ತಾ ಇದ್ರೆ ಇಲ್ಲೊಂದು ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಅಂತ ಇದೆ ಫುಡ್ಡೆಲ್ಲ ಚೆನ್ನಾಗಿದೆ ರೇಟು ಮೀಡಿಯಮ್ ಇದೆ ನಾನು ಪ್ರತಿ ಸರಿ ಬಂದಾಗೂ ಇಲ್ಲೇ ಬ್ರೇಕ್ಫಾಸ್ಟ್ ಆಗಲಿ ಊಟ ಆಗಲಿ ಇಲ್ಲ ಮಾಡ್ಕೊಂಡು ಹೋಗೋದು ಚೆನ್ನಾಗಿದೆ ನೀವೇನಾದರೂ ಬಂದರೆ ಒನ್ ಟೈಮ್ ಟ್ರೈ ಮಾಡಿ ನೋಡಿ ರೇಟ್ ಎಲ್ಲ ಕನ್ವಿನಿಯಂಟ್ ಇದೆ ಓಹೋ ಹೋ ಹೋ ಓಹೋ ಬಾರೋಪಂದಿ ಬಾಬಾ ಬಸವಸಾಗರ ಡ್ಯಾಮ್ ಇಲ್ಲೇ ಫುಲ್ ಆದಂಗಿದೆ ಇದೆ ಇದರಲ್ಲೇನಾದರೂ ಡ್ರೈನೇಜ್ ಮ್ಯಾನ್ ಹೋಲ್ ಇದ್ರೆ ಮಾತ್ರ ಗೊತ್ತಿಲ್ಲದೆ ಯಾರಾದರೂ ಏನೂ ಇಲ್ಲ ಅಂತ ಅಂದ್ಕೊಂಡು ಬೈಕಾಗಿ ತೊಗೊಂಬಂದ್ರೆ ಮುಗೀತು ಕತೆ ಇಲ್ಲಿ ಅಷ್ಟೆ ಅಟ್ಲೀಸ್ಟ್ ಈ ಥರ ಮಳೆಗಾಲದಲ್ಲಾದರೂ ಸ್ವಲ್ಪ ಮಣ್ಣಾಕಿ ಮುಚ್ಕೋದು ತಪ್ಪ ಇದ್ದ ಇವಾಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ತಾ ಅವರೇ ನೋಡಿ ಇವ್ರನ್ನ ನೋಡಿದ್ರೆ ನನಗೂ ನನ್ನ ಸ್ಕೂಲ್ ಡೇಸು ಕಾಲೇಜ್ ಡೇಸ್ ನೆನಪಾಗ್ತಾ ಇದ್ದಾರೆ ಸ್ಕೂಲ್ಗೆ ಇಷ್ಟ ಅಲ್ಲ ಅಂದರೂ ಏನೇನೋ ಕಾರಣ ಹೇಳಿ ಸ್ಕೂಲ್ ಬಂಕ್ ಮಾಡೋದು ಫ್ರೆಂಡ್ಸ್ ಜೊತೆ ಜಗಳಾಡೋದು ಕಾಲೇಜಲ್ಲಿ ಎಚ್ಚರ ಹತ್ರ ಔಟ್ ಅಂತ ಹೇಳಿ ಕ್ಲಾಸಿಂದ ಔಟ್ಸೈಡ್ ಹೋಗೋದು ಬೈಸ್ಕೊಳ್ಳೋದು ಅವುಗಳನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗಿಂತ ಆ ಟೈಮಲ್ಲೇ ಚೆನ್ನಾಗಿತ್ತು ಲೈಫು ಅಂತ ಒಂಥರ ಫೀಲ್ ಆಗುತ್ತೆ ಓದೋ ಟೈಮಲ್ಲಿ ಇದ್ದಂಥ ಖುಷಿ ದುಡಿಯೋ ಇಲ್ಲ ಲೈಫ್ನಲ್ಲಿ ಒಂದೊಂದು ಸ್ಟೇಜಲ್ಲೂ ಒಂದೊಂದು ಜವಾಬ್ದಾರಿ ಬರ್ತಾ ಹೋಗ್ತವೆ ಎಲ್ಲವನ್ನೂ ಎಂಜಾಯ್ ಮಾಡಿಕೊಂಡು ಫ್ರೀ ಬರ್ತಾರೆ ಹರ ಆಡ್ಕೊಂಡು ಚೆನ್ನಾಗಿರ್ಬೇಕಷ್ಟೆ ಸ್ನೇಹಿತರೆ ಫೈನಲ್ ಆಗಿ ನಾವಿವಾಗ ಹೊಸಪೇಟೆ ಡ್ಯಾಮ್ ರೀಚ್ ಆಗಿದ್ದೀವಿ ಮೊನ್ನೆ ಬಿದ್ದ ಲಾರಿ ನೀರಿಂದ ಎತ್ತಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದರು ಇವಾಗ ನೋಡಿ ಲಾರಿನ ರೋಪಾಕಿ ಎತ್ಬಿಟ್ಟು ಕೈನಲ್ಲಿ ಹಾಗೆ ಬಿಟ್ಟಿದ್ದಾರೆ ರೀಸೆಂಟ್ ಆಗಿ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಟ್ಟಿದ್ರು ಆದರೆ ಹಂಪಿಲಿ ಮತ್ತೆ ಸುತ್ತಮುತ್ತ ಇರೋ ದೇವಸ್ಥಾನಗಳೆಲ್ಲ ಮುಳುಗೋಗಿದ್ರೆ ಕಂಪ್ಲಿ ಒಂದು ಬ್ರಿಡ್ಜ್ ಇದೆ ಮೈನ್ ಹಾಸ್ಪಿಟಲ್ ಟು ಕಂಪ್ಲಿ ಕನೆಕ್ಟ್ ಆಗೋ ಬ್ರಿಡ್ಜ್ ಎಲ್ಲ ಮುಳುಗಿದೆ ಇಲ್ಲಿಂದ ಮುಂದೆ ನೋಡಿ ಸ್ವರ್ಗದ ಬಾಗಿಲು ಓಪನ್ ಮಾಡಿಕೊಂಡು ಹೋದಂಗಾಯ್ತು ಕೊಲ್ಜಾ ಸೆನ್ಸಿಮ್ ಈ ದೃಶ್ಯಂತ್ರು ಸಿಕ್ಕಾಪಟ್ಟೆ ಅದ್ಭುತವಾಗಿ ಕಾಣಿಸ್ತಿದೆ ಎಲ್ಲಿ ನೋಡಿದ್ರು ಗುಡ್ಡ ಬೆಟ್ಟಗಳು ಇರ್ಟು ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ ಮೋಡ ಎಲ್ಲ ಮುಚ್ಕೊಂಡಿದೆ ವೆದರ್ ಫುಲ್ ಚಿಲ್ ಆಗಿದೆ ಎಲ್ಲಿ ನೋಡಿದ್ರು ಸುತ್ತಮುತ್ತ ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇದಾವೆ ಈ ರೋಡ್ ನೋಡ್ತಾ ಇದ್ರೆ ಸ್ವರ್ಗಕ್ಕೆ ಹೋಗುತ್ತೆ ಅನ್ನೋ ತರ ಇದೆ ರೋಡ್ ಗುರು ಫೈನಲ್ ಆಗಿ ನಾವು ಇಷ್ಟೊತ್ತು ವೇಟ್ ಮಾಡಿದ್ದಕ್ಕೂ ಸಾರ್ಥಕವಾಯ್ತು ಯಾಕಂದ್ರೆ ನಾವು ಹೊಸಪೇಟೆ ಟನಲ್ ರೀಚ್ ಆಗಿದ್ದೀವಿ ಈ ಟನಲ್ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ರ ಅಂದ್ರೆ ಸುಮಾರು ನಿಯರ್ಲಿ ಮುನ್ನೂರ ಐವತ್ತರಿಂದ ನಾನೂರು ಮೀಟರ್ ಉದ್ದ ಇದೆ ಎನ್ ಎಸ್ ಫಿಫ್ಟೀನ್ ಮೈನ್ ರೋಡ್ಗೆ ಅಡ್ಡಲಾಗಿ ಕಟ್ಟಿದ್ರೆ ಕೆನಲ್ನ ಪಾಸ್ ಆದ ತಕ್ಷಣ ರೈಟ್ ಸೈಡ್ ಒಂದು ತುಂಗಭದ್ರಾ ಡ್ಯಾಮ್ ಕಾಣಿಸುತ್ತೆ ನೆಕ್ಸ್ಟ್ ಲೆವೆಲ್ ವ್ಯೂ ಮಾತ್ರ